ಬಸವಾದಿ ಪ್ರಮಥರನ್ನು, ಜಗದ್ಗುರು ಸಿದ್ಧಾರೂಢರನ್ನು, ನಾಡಿನ ಎಲ್ಲ ಸಂತ ಮಹಾತ್ಮ ಅನುಭಾವಿ ದಾರ್ಶನಿಕರನ್ನು ಸ್ಮರಿಸಿಕೊಂಡು ಹರನಿ ನರನಾಗಿ ನಾಡಿನ ಎಲ್ಲ ಭಕ್ತರನ್ನು ಉದ್ಧರಿಸಿ ಕಾಯಕ ಯೋಗಿಗಳಾಗಿ ಭಕ್ತರನ್ನು ಉದ್ಧರಿಸಿ ಈ ಪಾವನ ನೆಲವನ್ನು ತೀರ್ಥಕ್ಷೇತ್ರವನ್ನಾಗಿಸಿದಂಥ ಪರಮಪೂಜ್ಯ ಸಮರ್ಥ ಸದ್ಗುರು ಭಕ್ತರ ದೈವ ಆರೂಢ ಸಂಗನಬಸವ ಶಿವಯೋಗಿಗಳ ದಿವ್ಯನಾಮವನ್ನು ಸ್ಮರಿಸಿ ಅವರು ಪಾದವಿಟ್ಟ ಈ ಪುಣ್ಯಭೂಮಿಗೆ ಭಕ್ತಿಯ ದಂಡವತ್ ಪ್ರಣಾಮಗಳನ್ನು ಸಲ್ಲಿಸಿ, ಅನ್ನದಾನಿ ಮಹಾಮಾತೆ ಅನ್ನಪೂರ್ಣೆಯೆಂದೇ ಖ್ಯಾತಿಯಾದಂಥ ಲಿಂಗಮ್ಮ ತಾಯಿಯವರ ದಿವ್ಯನಾಮವನ್ನು ಹೊನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಸಮರ್ಥ ಸದ್ಗುರು ವೀರೇಶ್ವರ ಅಪ್ಪಂಗಳ ಪವಿತ್ರ ಚರಣಾರವಿಂದಗಳಿಗೆ ಭಕ್ತಿಯಿಂದ ಹಣೆ ಮಣೆದು ಶ್ರೀಮಠದ ಪೀಠಾಧಿಪತಿಗಳು, ಭಕ್ತರ ಪಾಲಿನ ಕಾಮಧೇನು, ಭಕ್ತರ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿ ಭಕ್ತರ ಉದ್ಧಾರಕ್ಕಾಗಿ ತಮ್ಮನ್ನು ತಾವು ಸಮರ್ಪಿಸಿಕೊಂಡಂಥ ಶ್ರೀಮಠದ ಪರಮಪೂಜ್ಯ ಮಹಿಮಾಮೂರ್ತಿಗಳು, ಶ್ರೇಷ್ಠ ಸಾಹಿತಿಗಳು, ಜ್ಞಾನಿಗಳು, ಕರುಣಾಮಯಿಗಳಾದಂಥ ನಿತ್ಯಾನಂದ ಪರಮಪೂಜ್ಯ ಸಮರ್ಥ ಸದ್ಗುರು ನಿತ್ಯಾನಂದ ಅಪ್ಪಂಗಳ ಪದ್ಮಪಾದಗಳಿಗೆ ಭಕ್ತಿಯ ದಂಡವತ್ ಪ್ರಣಾಮಗಳನ್ನು ಸಲ್ಲಿಸಿ, ಅನ್ನಪೂರ್ಣೆ ಮಾತೆ ಬಸಮ್ಮ ತಾಯಿಯವರ ಶ್ರೀಚರಣಗಳಿಗೆ ಭಕ್ತಿಯಿಂದ ವಂದಿಸಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜನರಿಗೆ ಜ್ಞಾನ ದಾಸೋಹವನ್ನು ನೀಡಿಸುವುದಕ್ಕಾಗಿ ಶ್ರೀಮನ್ನಿಜಗುಣ ಶಿವಯೋಗಿಗಳ ರಚಿತ ಕೈವಲ್ಯದ ಅನುಭವದ ಸಾರವನ್ನು ಉಣಬಡಿಸುವುದಕ್ಕಾಗಿ ಪ್ರಾರಂಭೋತ್ಸವದ ಕಾರ್ಯಕ್ರಮಕ್ಕೆ ಘನ ಸಾನ್ನಿಧ್ಯವನ್ನು ದಯಪಾಲಿಸಿದಂಥ ಹಿರಿಯರು, ಶಾಂತಮೂರ್ತಿಗಳು, ತಪಸ್ವಿಗಳು, ಕರುಣಾಮಯಿಗಳು ಆದಂಥ ಗಚ್ಚಿನ ಮಠದ ಪರಮಪೂಜ್ಯ ಅಪ್ಪಂಗಳ ಶ್ರೀಚರಣಗಳಿಗೆ ಭಕ್ತಿಯ ದಂಡವತ್ ಪ್ರಣಾಮಗಳನ್ನು ಸಲ್ಲಿಸಿ, ಹಾಗೆಯೇ ಇವತ್ತಿನ ಪ್ರಾರಂಭದ ಕಾರ್ಯಕ್ರಮಕ್ಕೆ, ಪ್ರವಚನದ ಪ್ರಾರಂಭದ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಉದ್ಘಾಟನೆಯನ್ನು ಮಾಡಿ ಪ್ರವಚನ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದಂಥ ಪರಮ ಪೂಜ್ಯ ಡಾಕ್ಟರ್ ಸಂದೀಪ್ ಪಾಟೀಲ್ ಸರ್ ಅವರು, ಅಪ್ಪಂಗಳು, ಗುರುಪೀಠದೊಡೆಯರು, ಅವರು ಭವವೈದ್ಯರು ಕೂಡ ಹಾಗೂ ದೇಹದ ರೋಗವನ್ನು ಬಿಡಿಸುವಂಥ ವೈದ್ಯರು ಕೂಡ ಆಗಿದ್ದಾರೆ. ಅಂಥ ಪರಮ ಪೂಜ್ಯ ಅಪ್ಪಂಗಳ ದಿವ್ಯ ಚರಣಾರವಿಂದಗಳಿಗೆ ಭಕ್ತಿಯ ದಂಡವತ್ ಪ್ರಣಾಮಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದಲ್ಲಿ ಸಮ್ಮುಖವನ್ನು ವಹಿಸಿ ನಾನು ಕಿರಿಯ ಶರಣರೇ ಹಿರಿಯರು ಅನ್ನುವಂತೆ ಭಾವವನ್ನು ತಮ್ಮ ಮನಸ್ಸಿನಲ್ಲಿ ಅಳವಡಿಸಿಕೊಂಡು ಸರಳ ಸ್ವಭಾವವನ್ನು ಬೆಳೆಸಿಕೊಂಡು ಎಲ್ಲರನ್ನ ಪ್ರೇರೇಪಿಸುವ ಪರಮಪೂಜ್ಯ ಶಂಕರಾನಂದ ಮಹಾರಾಜರು ಆರೂಢಾಶ್ರಮ ಆಸಂಗಾಳ ಅಪ್ಪಂಗಳ ದಿವ್ಯ ಚರಣಾರವಿಂದಗಳಿಗೆ ಭಕ್ತಿಯಿಂದ ಹಣೆ ಮಾಡಿದು, ಹಾಗೆಯೇ ಪರಮಪೂಜ್ಯ ಗೊಲ್ಲಾಳಪ್ಪ ಸಾಹು ದೇವರಮನಿ ಧರ್ಮದರ್ಶಿಗಳು ಗೋಲ್ಗೇರಿ ಅವರಿಗೂ ಶರಣೆಂದು, ಪರಮಪೂಜ್ಯ ಶ್ರೀ ಬಸವಲಿಂಗ ಶರಣರು ನಿತ್ಯಾನಂದ ಆರೂಢ ಮಠ ಆಲ್ಮೇಲ ಶರಣರ ಶ್ರೀಚರಣಗಳಿಗೆ ಭಕ್ತಿಯಿಂದ ವಂದಿಸಿ, ಪರಮಪೂಜ್ಯ ಜಗದೀಶ ಶರಣರು ಆರೂಢ ಮಠ ದಿಂಡವಾರ್ ಶರಣರ ಶ್ರೀಚರಣಗಳಿಗೆ ವಂದಿಸಿ, ಹಾಗೆಯೇ ಇವತ್ತಿನ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಈ ಕಾರ್ಯಕ್ರಮದ ವೇದಿಕೆಗೆ ಒಂದು ಘನತೆಯನ್ನು ಹೆಚ್ಚಿಸಿದಂಥ ಎಸ್.ಎಂ. ಪಾಟೀಲ್ ಶರಣರು ಜಿಲ್ಲಾ ಕಾಂಗ್ರೆಸ್ ಪಕ್ಷ ವಿಜಯಪುರ ಅವರಿಗೂ, ಶಿಕ್ಷಣ ಮಹರ್ಷಿಗಳೆಂದೇ ಖ್ಯಾತಿಯನ್ನು ಪಡೆದಂಥ ಹಿರಿಯರು ಸರಳ ಸ್ವಭಾವದ ಶಿವಕುಮಾರ್ ಗುಂದಗಿ ಶರಣರಿಗೂ, ಹಾಗೆಯೇ RD. Kulkarni ಶರಣರು ಅಧ್ಯಕ್ಷರವರು ಪ್ರೇರಣಾ ಶಾಲೆ ಸಿಂದಗಿ ಅವರಿಗೂ, ಅವರಿವರೆನ್ನದೇ ವೇದಿಕೆಯ ಮೇಲೆ ಆಸೀನರಾದ ಎಲ್ಲ ಪರಮ ಪೂಜ್ಯರಿಗೂ, ನಾಡಿನ ಗಣ್ಯರಿಗೂ, ರಾಜಕೀಯ ಧುರೀಣರಿಗೂ ಹಾಗೂ ಕಾರ್ಯಕ್ರಮದ ನಿರೂಪಣೆಯನ್ನು ಗೈದಂಥ ನಿರೂಪಣೆಕಾರರಿಗೂ, ದೂರದ ಆಲ್ಮೇಲದಿಂದ ಆಗಮಿಸಿ ಎಲ್ಲರಿಗೂ ಕಾರ್ಯಕ್ರಮದ ಮಾಹಿತಿಯನ್ನು ಕೊಡೋದಷ್ಟೇ ಅಲ್ಲದೆ ನಿರೂಪಣೆ ಮತ್ತು ಕಾರ್ಯಕ್ರಮದ ನೇತೃತ್ವ ಹೇಗೆ ಸುಲಲಿತವಾಗಿ ಸಾಗಿಸಬೇಕು ಅನ್ನುವಂಥದ್ದನ್ನು ಎಲ್ಲರಿಗೂ ಕಲಿಸಿಕೊಟ್ಟಂಥ ಈ ಭಾಗದ ಖ್ಯಾತ ವಾಗ್ಮಿಗಳು ಆದಂಥ ಸರಳ ಸ್ವಭಾವದ ಆತ್ಮೀಯರಾದ ಶ್ರೀಶೈಲ್ ಮಠಪತಿ ಗುರುಗಳವರಲ್ಲಿಯೂ ಹಾಗೂ ಶಿವಕುಮಾರ್ ಗುಂದಗಿ ಗುರುಗಳವರಲ್ಲಿಯೂ ಅವರಿವರೆನ್ನದೇ ಈ ಪ್ರವಚನ ಕಾರ್ಯಕ್ರಮವನ್ನು ಆಲಿಸಿ ಪುನೀತರಾಗಬೇಕು ಅಂತ ಹಂಬಲವನ್ನಿಟ್ಟುಕೊಂಡು ಇಲ್ಲಿ ಆಸೀನರಾದ ಎಲ್ಲ ಶರಣರಿಗೂ ಶರಣೆಯರಿಗೂ ಮುದ್ದು ಮಕ್ಕಳಿಗೂ ಅನಂತ ಶರಣು ಶರಣಾರ್ಥಿಗಳು. 5 ನಿಮಿಷ ಆಯಿತು. ಪ್ರಾರಂಭಕ್ಕೂ ಮತ್ತು ಮಹಾಮಂಗಲಕ್ಕೆ ಪ್ರವಚನಕಾರರು ಬಹಳ ಮಾತಾಡೋದಿರೋದಿಲ್ಲ. ಯಾರು ಮಾತಾಡೋದಿರ್ತದಂದ್ರೆ ವೇದಿಕೆಯ ಮೇಲೆ ಆಸೀನರಾದಂಥ ಮಹಾತ್ಮರು ಹಾಗೂ ಅತಿಥಿ ಮಹೋದಯರು ಆಶೀರ್ವಚನವನ್ನು ಕೇಳೋದಿರ್ತದೆ. ಆದರೆ ಸುಮ್ಮನೆ ವಿದ್ಯುಕ್ತವಾಗಿ ಚಾಲನೆಯನ್ನು ಕೊಡೋದು ಅದು ಒಂದು ಪರಂಪರೆಯಾಗಿರೋದ್ರಿಂದ ಎರಡು ಮಾತಿನಲ್ಲಿ ನನ್ನ ಪ್ರವಚನವನ್ನು ಇವತ್ತು ಮಂಗಲಗೊಳಿಸ್ತೀನಿ. ಪ್ರವಚನ ಯಾಕೆ ನಡೆಸಬೇಕು ಅನ್ನುವುದರ ಕುರಿತು ನಮ್ಮ ದೇಶದ ದಾರ್ಶನಿಕರೊಬ್ಬರು ಬಹಳ ಸುಂದರವಾದ ಒಂದು ಮಾತನ್ನು ಹೇಳಿದರು. ಎಷ್ಟು ಸುಂದರ ಸುಂದರ ಮಾತುಗಳನ್ನು ಅವರೆಲ್ಲ ನಮಗೆ ಉಣಬಡಿಸಿದ್ದಾರೆ.
ಮನುಷ್ಯ ಹೇಗಿರಬೇಕು, ಏನು ಮಾಡಬೇಕು, ಯಾವುದನ್ನು ಆಶ್ರಯಿಸಬೇಕು, ಯಾವುದನ್ನು ಬಿಡಬೇಕು, ಯಾವುದನ್ನು ಆಶ್ರಯಿಸಿದರೆ ಮನುಷ್ಯನಿಗೆ ಆನಂದವನ್ನು ನೀಡ್ತದ ಅನ್ನೋದರ ಕುರಿತು ಜ್ಞಾನಿಗಳು ತಮ್ಮ ಜೀವನದುದ್ದಕ್ಕೂ ಅನುಭವವನ್ನು ಮಾಡಿಕೊಂಡು ಅನುಭವದ ಅಮೃತವನ್ನು ಅವರೆಲ್ಲ ಹರಿಸಿದ್ದಾರೆ. ಅಂಥ ಮಹಾತ್ಮರ ವಚನವನ್ನು ನಾವು ನೀವೆಲ್ಲ ಕೇಳಿದರೆ ಪುಣ್ಯಪ್ರಾಪ್ತಿ ಆಗ್ತದೆ, ಆನಂದ ಜೀವನವನ್ನು ಸಾಗಿಸಲಿಕ್ಕೆ ಸಾಧ್ಯ ಆಗ್ತದೆ. ಈ ದೇಶದ ದಾರ್ಶನಿಕನೊಬ್ಬ ಒಂದು ಸುಂದರ ಮಾತ ಹೇಳಿದ. ನಾವು ನೀವೆಲ್ಲ ಗೃಹಸ್ಥರು, ಸಂಸಾರದಲ್ಲಿ ಮುಳುಗಿದಂಥವರ ಸಲುವಾಗಿ ಹೇಳಿದ ಆತ. ಜ್ಞಾನಿಗಳಿಗಾಗಿ ಯಾರೂ ಹೇಳಲಿಲ್ಲ, ನಮ್ಮ ನಿಮ್ಮಂಥ ಸಂಸಾರಿಗರಿಗಾಗಿ ಒಂದು ಮಾತ ಹೇಳಿದ ಆತ. ಸಂಸಾರ ಕಟುವೃಕ್ಷಸ್ಯ ಸುಭಾಷಿತ ರಸಾಸ್ವಾದ ಸಂಗತೆ ಸುಜನೇ ಜನೇಹಿ ಅಂತ ಒಂದು ಮಾತು ಹೇಳಿದ ಆತ. ಹೇ ಮನುಷ್ಯನೇ, ಆ ಭಗವಂತ ಸಂಸಾರ ಅನ್ನುವಂಥ ಒಂದು ವಿಶಾಲವಾದ ವೃಕ್ಷವನ್ನು ಇಲ್ಲಿ ಕರುಣಿಸಿದಾನ ತನ್ನ ಜಗತ್ತಿನಲ್ಲಿ. ಬಹಳ ದೊಡ್ಡದಾದಂಥ ವಿಶಾಲ ವೃಕ್ಷ ಅದ ಅದು. ಎಂಥ ವೃಕ್ಷ ಅದಂದ್ರೆ ಕಟು ವೃಕ್ಷ ಅದ ಅದು, ಕಹಿಯಾದ ಒಂದು ವೃಕ್ಷ ಅದ. ಮನುಷ್ಯ ಏನು ಮಾಡ್ತಾನಂದ್ರೆ ಕಹಿಯಾದ ವೃಕ್ಷದ ಕೆಳಗೆ ಕುಳಿತು ಅನೇಕ ದುಃಖ ದುಮ್ಮಾನಗಳನ್ನು ಅನುಭವಿಸಿದರೂ ಕೂಡ ಆ ಸಂಸಾರ ಅನ್ನುವ ವೃಕ್ಷವನ್ನೇ ಶ್ರೇಷ್ಠ ಅಂತ ನಂಬಿ ಅದರ ಹಿಂದನೇ ಹೋಗ್ತಾನೆ. ಮನುಷ್ಯ ಅರುವನ್ನೇ ಪಡೀಲಿಲ್ಲ. ಆ ಭಗವಂತ ಕೇವಲ ವೃಕ್ಷವನ್ನು ಕೊಟ್ಟಾನ ಅಂತ ತಿಳ್ಕೊಂಡಾನ. ಆದರೆ ಆ ವೃಕ್ಷದಲ್ಲಿ ಭಗವಂತ ಎರಡು ಸಿಹಿಯಾದ ಹಣ್ಣುಗಳನ್ನಿಟ್ಟಾನ, ಆ ಹಣ್ಣುಗಳನ್ನೇ ಮರ್ತಾನಲ್ಲ ಅಂತ ಆತನು. ಏನು ಸುಂದರ ಮಾತದ. ನಮ್ಮ ದೃಷ್ಟಿಗೆ ಕಾಣುವುದು ವಿಶಾಲವಾದ ಕಹಿ ವೃಕ್ಷ ಅದ, ಸಂಸಾರ ಅನ್ನುವ ವೃಕ್ಷ ಅದ. ಇದರೊಳಗೆ ಎಷ್ಟು ಕಷ್ಟ ಅದ, ಎಷ್ಟು ದುಃಖ ಅದ, ಏನೇನು ಆಗ್ಯಾದ, ಆಗ್ಲಿಕ್ಕತ್ತದ, ಮುಂದೆಯೂ ಆಗ್ತದ. ಅದನ್ನೇ ನೋಡ್ತಾನೆ ವಿನಃ ಆ ವೃಕ್ಷದೊಳಗೆ ಆನಂದಮಯವಾದಂಥ ಎರಡು ಹಣ್ಣು ಇಟ್ಟಾನ ಆತ. ಸುಜನೇ ಸಂಗತಿ, ಸಜ್ಜನರ ಸಂಘ ಅನ್ನುವಂಥ ಒಂದು ಸಿಹಿಯಾದ ಹಣ್ಣ ಇಟ್ಟಾನ. ಮಹಾತ್ಮರ, ಅನುಭಾವಿಗಳ, ದಾರ್ಶನಿಕರ ತತ್ವದ ಅಮೃತತುಲ್ಯವಾದಂಥ ಮಾತುಗಳನ್ನು, ಮಾತೆಂಬ ಹಣ್ಣನ್ನು ಆ ಸಂಸಾರ ಅನ್ನುವ ಕಹಿ ವೃಕ್ಷದೊಳಗೆ ಇಟ್ಟಾನ. ಆದ್ರೆ ಮನುಷ್ಯ ಏನು ಮಾಡ್ತಾನಂದ್ರೆ ಕಹಿಯನ್ನೇ ನಂಬಿ ಹೊರಟಾನ, ಸಿಹಿಯಾದ ಹಣ್ಣುಗಳನ್ನು ಮರೆತೇ ಬಿಟ್ಟಾನ ಅಂತ. ಯಾವ ಮನುಷ್ಯ ಕಹಿ ವೃಕ್ಷವನ್ನು ಮರೆತು ಆ ವೃಕ್ಷದೊಳಗಿರುವ ಎರಡು ಸುಂದರ ಹಣ್ಣನ್ನು ಆಶ್ರಯಿಸ್ತಾನೆ, ಆವಾಗ ಆತನ ಜೀವನ ಉದ್ಧಾರ ಆಗ್ತದೆ. ಆತನಿಗೆ ದುಃಖ ಅನ್ನೋದು ಬರೋದಿಲ್ಲ. ಬಡತನ ಬರಬಹುದು, ನಾನು ಹೇಳೋದು ಬಡತನ ಬರೋದಿಲ್ಲ ಅಂತಲ್ಲ, ಬಡತನ ಬರಬಹುದು, ಆದರೆ ಆನಂದಕ್ಕೆ ಕೊರತೆ ಇರೋದಿಲ್ಲ.
ಹೀಗಾಗಿ ಮನುಷ್ಯನೇ, ನೀನು ಜೀವನದೊಳಗೆ ಆನಂದವನ್ನು ಅನುಭವಿಸಬೇಕಾಗಿತ್ತು ಅಂದರೆ ವಿಶಾಲ ಕಹಿ ವೃಕ್ಷವನ್ನು ಮರೆತು ಬಿಡು. ಆ ವೃಕ್ಷದೊಳಗಿರುವ ಎರಡು ಹಣ್ಣದಾವಲ್ಲ, ಒಂದು ಸಜ್ಜನರ ಸಂಘ ಅನ್ನುವಂಥ ಒಂದು ಹಣ್ಣದ, ಇನ್ನೊಂದು ಮಹಾತ್ಮರ ಅನುಭವದ ಮಾತು ಅನ್ನುವಂಥ ಇನ್ನೊಂದು ಹಣ್ಣದ. ಅವೆರಡನ್ನ ನೀನು ಆಶ್ರಯಿಸು, ಅವೆರಡನ್ನ ನೀನು ನಂಬು, ಜೀವನದೊಳಗೆ ನೀನು ಮುಕ್ತನಾಗ್ತೀಯ, ನಿತ್ಯ ಮುಕ್ತನಾಗ್ತೀಯ ಅಂತ ಆ ಜ್ಞಾನಿಯ ಮಾತು ಇದು. ಬಹಳ ಸುಂದರವಾದಂತಹ ಮಾತು. ಅದನ್ನು ನಮ್ಮ ನಿಮ್ಮೆಲ್ಲರಿಗೆ ಉಣಬಡಿಸಬೇಕು ಅಂತ ಪರಮಪೂಜ್ಯ ಅಪ್ಪಂಗಳು ಇಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಾರ. ಇದು ನಿರಂತರ 11 ದಿವಸಗಳವರೆಗೆ ಸಾಗಿ ಬರ್ತದೆ. ಶ್ರೀಮನ್ ನಿಜಗುಣ ಶಿವಯೋಗಿಗಳು ಬಹಳ ದೊಡ್ಡ ಜ್ಞಾನಿಗಳು. ಅವರ ಜ್ಞಾನ ಎಷ್ಟು ಸವಿದರೂ ಕೂಡ ಕಡಿಮೆನೇ ಆಗ್ತದೆ, ಅದು ಹಾಗೆಯೇ ಉಳಿತದೆ. ಹೀಗಾಗಿ 11 ದಿವಸಗಳವರೆಗೆ ನಾವು ನೀವೆಲ್ಲರೂ ಆ ಗುರುನಾಥ ಯಥಾಮತಿಗೆ ಕೊಟ್ಟಷ್ಟು ನಾವು ನೀವೆಲ್ಲರೂ ಅನುಭವಿಸಿ ಆನಂದವನ್ನು ಪಡೆಯೋಣ ಅಂತ ಹೇಳ್ತಾ, ಮೊದಲನೆಯ ಪ್ರಾರಂಭದ ದಿವಸಕ್ಕೆ ಚಾಲನೆಯನ್ನು ಕೊಡೋದಕ್ಕಾಗಿ ಅವಕಾಶ ಕೊಟ್ಟಂಥ ಕಮಿಟಿಯವರಿಗೂ ಪರಮಪೂಜ್ಯ ಅಪ್ಪಂಗಳಿಗೂ ನಾನು ಕೃತಜ್ಞತೆಯನ್ನು ಸಲ್ಲಿಸಿ, ವೇದಿಕೆ ಮೇಲೆ ಆಸೀನರಾದ ಎಲ್ಲ ಪರಮ ಪೂಜ್ಯ ಅಪ್ಪಂಗಳ ಶ್ರೀಚರಣಗಳಿಗೆ ಮತ್ತೊಮ್ಮೆ ವಂದಿಸಿ ನನ್ನೆರಡು ಮಾತುಗಳಿಗೆ ವಿರಾಮ ಕೊಡ್ತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.